ನಮಸ್ಕಾರ ಕರ್ನಾಟಕ ರಾಜ್ಯದ ಅರಿಶಿಣ ಬೆಳೆಗಾರರೇ, ಈ ದಿನ ನಾವು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಹೊಸೂರು ಗ್ರಾಮದ ಪ್ರಗತಿಪರ ರೈತರಾಗಿರ್ತಕ್ಕಂಥ ರಾಘವೇಂದ್ರಣ್ಣ ಗೋಟೆ ಅವರ ಜಮೀನಲ್ಲಿ ನಾವು ಇವತ್ತಿದ್ದೀವಿ. ರಾಘವೇಂದ್ರಣ್ಣ ಗೋಟೆ ಅವರು ಸುಮಾರು ದಶಕಗಳಿಂದ ಕಬ್ಬಿನ ಬೇಸಾಯ ಆಗಿರ್ಬೋದು, ಅರಿಶಿನ ಬೇಸಾಯ ಆಗಿರ್ಬೋದು, ನಿರಂತರವಾಗಿ ಈ ಒಂದು ಬೇಸಾಯದಲ್ಲಿ ತೊಡಕಿಕೊಂಡಿರ್ತಾರೆ. ಇವತ್ತು ನಾವು ಅರಿಶಿನ ಬೆಳೆಯನ್ನು ಈ ವರ್ಷ ನಮ್ಮ ರಾಘವೇಂದ್ರಣ್ಣ ಗೋಟೆ ಅವರು ಯಶಸ್ವಿಯಾಗಿ ಅರಿಶಿನ ಬೆಳೆಯನ್ನು ಬೆಳೆದಿದ್ದಾರೆ. ಈ ಒಂದು ಅರಿಶಿನ ಬೆಳೆಯನ್ನು ಯಾವ ರೀತಿ ಬೆಳೆದಿದ್ದಾರೆ, ಇದಕ್ಕೆ ಏನೆಲ್ಲ ಗೊಬ್ಬರಗಳನ್ನು ಹಾಕಿದ್ದಾರೆ ಮತ್ತು ಎರಡು ಸಾವಿರದ ಇಪ್ಪತ್ತೈದು ಮುಂಗಾರಿನಲ್ಲಿ ಸಾಕಷ್ಟು ಪ್ರಮಾಣದ ಮಳೆ ಈ ಭಾಗದಲ್ಲಿ ಅತಿ ಹೆಚ್ಚು ಕಂಡು ಬಂದಿರೋದ್ರಿಂದ ಇಲ್ಲಿ ಸುತ್ತಮುತ್ತ ನಾವು ಗಮನಿಸಿದ ಅರಿಶಿನ ಬೆಳೆಗಾರರನ್ನು ಸಾಕಷ್ಟು ಪ್ರಮಾಣದಲ್ಲಿ ಅರಿಶಿನ ಬೆಳೆಗೆ ಕೊಳೆ ರೋಗವನ್ನು ಕಂಡು ಬಂದಿತ್ತು. ಇವತ್ತು ನಾವು ರಾಘವೇಂದ್ರನ ಗೋಟೆ ಅವ್ರ ಜಮೀನಲ್ಲಿ ವೀಕ್ಷಣೆ ಮಾಡಿದಾಗ, ಯಾಕಂತಂದ್ರೆ ಇಲ್ಲಿ ಗಮನಿಸ್ಬೋದು ತಾವು, ಹಡ್ಡಾಕತ್ತಾರ, ಆ ನಂತರ ಮುರಿಯಾಕತ್ತಾರ, ತುಂಬಾಕತ್ತಾರ, ಆ ನಂತರ ಇಲ್ಲಿ ತಂದು ಸುರಿಯಾಕತ್ತಾರ. ಯಾವುದೇ ರೀತಿ ಇಲ್ಲಿ ಕೊಳೆ ರೋಗದ ಬಾಧೆ ಕಂಡು ಬಂದಿಲ್ಲ. ಅಂದ್ರೆ ಈ ವರ್ಷ ನಮ್ಮ ರಾಘವೇಂದ್ರನ ಗೋಟೆ ಅವರು ಯಾವ ರೀತಿ ಅರಿಶಿಣವನ್ನು ಬೆಳೆದಿದ್ದಾರೆ ಅಂಥೇಳಿ ನಾವು ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ರಾಘವೇಂದ್ರಣ್ಣವ್ರ, ನಮ್ಮ ಅರಿಶಿನ ಬೆಳೆಗಾರರಿಗೆ ತಮ್ಮ ಪರಿಚಯ ಮಾಡಿಕೊಡ್ರಿ.
ನನ್ನ ಹೆಸರು ರಾಘವೇಂದ್ರ ಗೋಟೆ ರೀ.
ಹ್ಞೂ,
ಊರು ಹೊಸೂರು ರೀ, ರಬಕವಿ ಬನಹಟ್ಟಿ ತಾಲೂಕು ರೀ.
ನಿಮ್ಮ ಮೊಬೈಲ್ ನಂಬರ್ ರೀ?
Mobile number nine seven four one ರೀ three six five zero five one.
ತಾವು ಹೇಳಿದ್ರಿ ಈಗ ಸುಮಾರು ಹದಿನೈದು ವರ್ಷದಿಂದ ರೋಹಿಣಿ ಸಂಸ್ಥೆಯ ಉತ್ಪನ್ನಗಳನ್ನೇ ಬಳಕೆ ಮಾಡಿ ಯಶಸ್ವಿಯಾಗಿ ಪ್ರತಿ ವರ್ಷ ಇಳುವರಿ ಹೆಚ್ಚೆಚ್ಚು ತೆಗಿತಾ ಬಂದಿದ್ದೀರಿ.
ಹಾಂ ಸರ್. ಹಾಂ ರೀ. ಹೌದು ರೀ.
ಇದಕ್ಕೆ ಮುಖ್ಯ ಕಾರಣ ಏನು ರೀ?
ಚಲೋ ಐತ್ರಿ ಪ್ರಾಡಕ್ಟು, ಚಲೋ ಐತ್ರಿ ಅವ್ರದ್ದು. ಮತ್ತು ಆನಂದ ಬಚ್ಚನ್ ಅವ್ರು ಸರ್ ರೀ, ಅವ್ರು ಬಂದು ವಿಸಿಟ್ ಮಾಡೋದ್ರಿಂದ ಮುಂಚೆ ಏನೈತ್ರಲ್ಲ ನಾವು ಬೇರೆದವ್ರು ಬರ್ತೀವಿ ರೀ, ಅಷ್ಟು ಸರಿ ಅನಿಸಲ್ಲ ರೀ.
ಹಾಂ, ಓಕೆ,
ಈಗ ಆನಂದ್ ಸರ್ ಏನು ಕಂಟಿನ್ಯೂ ರೆಗ್ಯುಲರ್ ಬರಾಕತ್ತಾರೆ ರೀ. ಅವ್ರು ಕೋ ರೋಹಿಣಿ ಕಂಪ್ನಿಯಿಂದ ಬಂದು ನಾವು ಫೋನ್ ಹಚ್ಚೋಕ್ಕಿಂತ ಮೊದಲು ಅವರೇ ಭೇಟಿ ಮಾಡಿ ಅದು ಏನಾಗೈತಿ ಏನಿಲ್ಲ ನೋಡಿ ಕಿಸಿಂದ್ರಿ ಅವರೇ ಹೇಳ್ತಿದ್ರಿ.
ಹಾಂ
ಹೇಳಂತ ಏನಂತಲೇ ಹತ್ತು ಹದಿನೈದು ವರ್ಷ ಆತು ರೀ ಕಂಟಿನ್ಯೂ ಅವರಿಗೆ ನಮ್ಗೆ ಚಲೋ ಐತ್ರಿ ಕಂಪ್ನಿ ಪ್ರಾಡಕ್ಟ್. ಅವ್ರು ಇದನ್ನು ಮಾಡಿರಿ ಇದನ್ನು ಮಾಡಿರಿ ಅಂತ ಹೇಳೋದ್ರಿಂದ ಚಲೋ ಐತ್ರಿ ಎಲ್ಲನೂ. ಅವ್ರು ನಮ್ಮಲ್ಲಿ ಬೇರೆ ಬೇರೆ ಕಂಪ್ನಿಯವರು ಬರ್ತಾರೆ ರೀ, ಬಂದು ನೋಡೋದ್ರಿಂದ ಏನೈತ್ರಲ್ಲ ಅವ್ರು ಹೇಳೋದಕ್ಕೆ ಇದಕ್ಕೆ ನಮಗೆ ಹೊಂದಾಣಿಕೆ ಆಗಲ್ದಕ್ಕೆ ಅಂತಲೇ ರೀ.
ಹಾಂ ಹಾಂ
ಹತ್ತು ಹದಿನೈದು ವರ್ಷ ಆತು ರೀ ಆನಂದ್ ಸರ್ ಬರೋದ್ರಿಂದ ನಮ್ದು ಬೆಳೆ ವರ್ಷ ವರ್ಷ ಚಲೋನು ಬರತ್ತವೆ ರೀ.
ಹಾಂ
ಮತ್ತು ಯಾವುದೇ ರೀತಿ ಕೊಳೆ ರೋಗ ಇಲ್ಲ, ಹುಳ ಇಲ್ಲ ರೀ, ಮತ್ತು ಬೆಂಕಿ ರೋಗ ಎಲ್ಲ ಕಂಟ್ರೋಲ್ ಐತ್ರಿ. ಯಾವುದೂ ಬರಲ್ದಕ್ಕಾಗಂತಲೇ ಏನೈತ್ರಲ್ಲ ನಾವು ಯಾವುದೂ ಬೇರೆ ಕಂಪ್ನಿಗೆ ಹೋಗಿಲ್ಲ ರೀ. ರೋಹಿಣಿ ಕಂಪ್ನಿಯಿಂದನೇ ಏನೈತ್ರಲ್ಲ ಪ್ರಾಡಕ್ಟ್ ಯೂಸ್ ಮಾಡ್ತೀವಿ ರೀ. ಮತ್ತು ಆನಂದ್ ಸರ್ ಬಂದು ವಿಸಿಟ್ ಮಾಡೋದ್ರಿಂದ ಚಲೋ ಐತ್ರಿ ನಮ್ಗೆ.
ಅಂದ್ರೆ ತಾವು ಹೇಳೋ ಪ್ರಕಾರ, ಯಾಕಂದ್ರೆ ಈಗ ರೈತರು ಹೆಂಗೆ ಆಗ್ಯಾರಪ್ಪ ಅಂತಂದ್ರೆ, ಇವತ್ತು ನಾವು ಈ ಪ್ರಾಡಕ್ಟು ಯೂಸ್ ಮಾಡಿದೀವಿ ಅಂದ್ರೆ ನಾಳೆಗೆ ಇನ್ನೊಂದು ಪ್ರಾಡಕ್ಟ್ ಯೂಸ್ ಮಾಡಬೇಕು ಅನ್ನೋ ಮನಸ್ಥಿತಿ ಒಳಗೆ ಸಾಕಷ್ಟು ರೈತರು ಅದಾರ.
ಹೌದು.
ಅಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಒಳಗೆ ತಾವು ಹದಿನೈದು ವರ್ಷದಿಂದ ನಿರಂತರವಾಗಿ ರೋಹಿಣಿ ಸಂಸ್ಥೆಯ ಉತ್ಪನ್ನಗಳನ್ನು ಬಳಕೆ ಮಾಡಿಕೊಂಡು ಯಶಸ್ವಿಯಾಗಿ ಅರಿಶಿನ ಬೆಳೆ ಬೆಳೀತಾ ಇದ್ದೀರಿ ಅಂತಂದ್ರೆ ಇದು ನಮ್ಮ ಸಂಸ್ಥೆಗೆ ಒಂದು ಹೆಮ್ಮೆಯ ವಿಷಯ.
ಹೌದು.
ತಾವು ಈ ವರ್ಷ ಏನು ಅರಿಶಿನ ಬೆಳೆದಿದ್ರಲ್ಲ, ನಮ್ಮ ಸಂಸ್ಥೆ ಏನೇನು ಉತ್ಪನ್ನಗಳನ್ನು ಬಳಕೆ ಮಾಡಿಕೊಂಡು ತಾವು ಈ ವರ್ಷ ಅರಿಶಿನನ್ನು ಬೆಳೆದಿದ್ದೀರಿ ಅಂತೇಳಿ ಸ್ವಲ್ಪ ನಮ್ಮ ಅರಿಶಿನ ಬೆಳೆಗಾರರಿಗೆ ಸ್ವಲ್ಪ ಸವಿಸ್ತಾರವಾಗಿ ತಾವು ಹೇಳ್ಕೋಬೇಕು.
ಹಾಂ ಸರ್.
ಫಸ್ಟ್ ತಳಗೊಬ್ಬರ ಎಕೋ ಕನೆಕ್ಟ್ ರೀ, ಮ್ಯಾಕ್ರೋ ಪವರ ಇದನ್ನು ಹಾಕಿದ್ವಿ ರೀ.
ಹಾಂ
ಆ ನಂತರ ಹಚ್ಚಿದ ಎರಡು ದಿವ್ಸಿಗೆ ಏನಾಯ್ತ್ರಲ್ಲ Boomer four in one kit ಅದಕ್ಕೆ ಕೊಟ್ಟಿವಿ ರೀ.
ಹ್ಞೂ ಹ್ಞೂ
ಆ ನಂತರ ನಲ್ವತ್ತು ದಿವ್ಸಿಗೆ ಸಕ್ಸಸ್ ಕಿಟ್ಟ ಡ್ರಿಂಚಿಂಗ್ ಮಾಡಿದ್ವಿ ರೀ.
ಓಕೆ.
ಆ ನಂತರ ಐವತ್ತು ಐವತ್ತೈದು ದಿವ್ಸಿಗೆ ಏನಾಯ್ತಲ್ಲ ತಳಗೊಬ್ಬರ ಅಂತ ಹೇಳ್ರಿ, ಮ್ಯಾಕ್ರೋ ಪವರ್ ರೀ, ಬೂಮರ್ ನೆಕ್ಸ್ಟ ಮತ್ತು ಎಕೋ ಕನೆಕ್ಟ್ ರೀ, ಮತ್ತು ಮ್ಯಾಕ್ ಪೊಟ್ಯಾಶ್ ಈ ಥರ ಎಲ್ಲ ಗೊಬ್ಬರ ಏನೈತ್ರಲ್ಲ ನಾವು ಬಡ್ಡಿಗೆ ಕೊಟ್ಟಿವಿ ರೀ.
ಹ್ಞೂ
ಆ ನಂತರ ಅವರು ಬರ್ತಕ್ಕಂಥದ್ದು ಎಲ್ಲ ಡ್ರಿಪ್ಪಿನೂ ಏನೈತ್ರಲ್ಲ ರೆಗ್ಯುಲರ್ ಮಾಡ್ಕೊತ ಹೊಂಟೇವ್ರಿ.
ಹ್ಞೂ ರೈತ ಬಾಂಧವರೇ, ನಿರಂತರವಾಗಿ ಸಮಗ್ರವಾಗಿ ಈ ಏನು ಪೋಷಕಾಂಶಗಳನ್ನು ನಿರ್ವಹಣೆ ಮಾಡಿದಾರಲ್ಲ ನಮ್ಮ ರಾಘವೇಂದ್ರಣ್ಣವರು, ಅದರಲ್ಲಿ ಮುಖ್ಯವಾಗಿ ಸಾವಯವ ಗೊಬ್ಬರ ಆಗಿರ್ತಕ್ಕಂಥ ಎಕೋ ಕನೆಕ್ಟು ಈ ಎಲ್ಲ ಉತ್ಪನ್ನಗಳ ಜೊತೆಗೆ ಮೈಕ್ರೋ ಪವರು, ಸಕ್ಸಸ್ ಕಿಟ್ಟು, ಆ ನಂತರ ನೀರಿನಲ್ಲಿ ಕರಗ್ತಕ್ಕಂಥ ಗೊಬ್ಬರಗಳನ್ನು ಇವನ್ನೆಲ್ಲ ಸಮಗ್ರವಾಗಿ ಅವರು ಪೋಷಕಾಂಶವನ್ನು ಬೆಳೆಗೆ ನೀಡಿದ್ದ ಕಾರಣ ಇವತ್ತು ಇಷ್ಟೊಂದು ಸಮೃದ್ಧವಾಗಿ ಬೆಳೆ ಬೆಳೆಯೋದಕ್ಕೆ ಕಾರಣ ಆಯಿತು ಅಂತ ತಾವು ಹೇಳ್ತಾ ಇದ್ದೀರಿ.
ಹೌದು.
ಆನಂತರ ಈ ಒಂದು ಸುತ್ತಮುತ್ತ ಜಮೀನಿನಲ್ಲಿ ನಾವು ಗಮನಿಸಿದಾಗ ಸಾಕಷ್ಟು ಪ್ರಮಾಣದ ಕೊಳೆ ರೋಗ ಬಂದಿತ್ತು ರೀ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಸಾಕಷ್ಟು ಪ್ರಮಾಣದಲ್ಲಿ ಮಳೆನೂ ಆಗೈತಿ. ಈ ವರ್ಷ ನಿಮ್ಮ ಜಮೀನದೊಳಗೆ ಇಲ್ಲಿ ಮುರಿ ಹೊತ್ನ್ಯಾಗೂ ನಾವು ಗಮನಿಸಾಕತ್ತೀವಿ, ಹೇರು ಹೊತ್ನ್ಯಾಗ ಗಮನಿಸಾಕತ್ತೀವಿ, ಆನಂತರ ಇಲ್ಲಿ ಕುಟ್ರಿನೂ ನಾವು ಗಮನಿಸಾಕತ್ತೀವಿ, ಯಾವುದೇ ರೀತಿ ಕೊಳೆ ರೋಗ ಇಲ್ಲ. ಇದಕ್ಕೆ ಮುಖ್ಯ ಕಾರಣ ಏನು ರೀ?
ಮುಖ್ಯ ಅಂದ್ರೆ ಸರ ಎರಡು ಸಲ ನಾವು ಬೂಮರ ಫೋರ್ ಇನ್ ಒನ್ ಬಿಟ್ಟಿವಿ ರೀ.
ಹಾಂ
ಆ ನಂತರ ಒಂದು ಸ್ವಲ್ಪ ಐದು ತಿಂಗಳ ಆದ ನಂತರ ಬೋಡೋಗಾರ್ಡ್ ಏನು ಯೂಸ್ ಮಾಡಿದ್ವಿ ರೀ.
ಹಾಂ
ಕೊಳೆ ರೋಗ ಆಗಲಿ ಯಾವುದೇ ರೀತಿ ಹುಳ ಆಗಲಿ ಯಾವುದಕ್ಕೂ ಅರ್ಶಿನ ಕ್ರಮಕ್ಕೆ ಬರಲಿಲ್ಲ ರೀ.
ಹಾಂ
ಹಿಂಗಾಗಿ ಚಲೋ ಐತೆ ರೀ.
ಅಂದ್ರೆ ತಾವು ಮುಂಜಾಗ್ರತಾ ಕ್ರಮವಾಗಿ ಬೂಮರ್ ಫೋರ್ ಇನ್ ಒನ್, ಅದರಲ್ಲಿ ಮುಖ್ಯವಾಗಿ ಟ್ರೈಕೋಡರ್ಮಾ ಅಂತ ಶಿಲೀಂಧ್ರನಾಶಕ ಇರೋದರಿಂದ ನಿಮ್ಮ ಕೊಳೆ ರೋಗ ನಿಯಂತ್ರಣಕ್ಕೆ ಬಂದತೆ ಅಂತ ತಾವು ಹೇಳ್ತೀರಿ.
ಹಾಂ ಹೌದು.
ಆ ನಂತರ ಹೆಚ್ಚಿನ ಪ್ರಮಾಣದಲ್ಲಿ ಕೊಳೆ ರೋಗ ಕಂಡು ಬಂದಾಗ ತಾವು ಬೋರ್ಡೋ ಗಾರ್ಡ್ ಯೂಸ್ ಮಾಡಿದೀವಿ ಅಂತಲೂ ಹೇಳಿದ್ರಿ.
ಹಾಂ
ಇವೆರಡು ಉತ್ಪನ್ನಗಳಿಂದ ಈ ವರ್ಷ ತಮ್ಮ ಜಮೀನಿನಲ್ಲಿ ಯಾವುದೇ ರೀತಿ ಕೊಳೆ ರೋಗ ಇಲ್ಲ ಅಂತ ತಾವು ಹೇಳ್ತಾ ಇದ್ರಿ.
ಹೌದು.
ಓಕೆ. ತಾವು ಹದಿನೈದು ವರ್ಷದಿಂದ ಏನು ರೋಹಿಣಿ ಸಂಸ್ಥೆಯ ಉತ್ಪನ್ನಗಳನ್ನು ಬಳಕೆ ಮಾಡ್ತಾ ಇದ್ರಲ್ಲ, ಇನ್ನಿತರ ರೈತರಿಗೆ ತಾವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಚಲೋ ಐತ್ರಿ. ರೋಹಿಣಿ ಕಂಪ್ನಿದು ಯೂಸ್ ಮಾಡಿರಿ.
ಹಾಂ
ಆನಂದ್ ಸರ್ ಅಂತವ್ರ ಫೋನ್ ನಂಬರ್ ಇಟ್ಕೊಂಡು ಅವ್ರಿಗೆ ಫೋನ್ ಹಚ್ಚಿ ಕೇಳಿರಿ.
ಓಕೆ.
ಮತ್ತು ಅವ್ರ ಪ್ರತಿ ವಾರ ಬಂದು ವಿಸಿಟ್ ಮಾಡ್ತಾರೆ. ಇದಾಗೈತಿ, ಇದು ಬೆಳಿಗ್ಗೆ ಇದನ್ನು ಕೊಡಬೇಕು, ಇದು ನೆಕ್ಸ್ಟ್ ಇದನ್ನು ಮಾಡ್ಬೇಕಂತ ಹೇಳ್ತಾರೆ.
ಹ್ಞೂ
ಅಂಥವ್ರ ಸಲಹೆ ತೊಗೊಂಡ ರೋಹಿಣಿ ಕಂಪ್ನಿದ ಯೂಸ್ ಮಾಡ್ಕೊಂಡ್ರೆ ಪ್ರಾಡಕ್ಟ ಚಲೋ ಐತಿ. ಸಂಸ್ಥೆನೂ ನಮ್ಮಲ್ಲೇ ಐತಿ ಮಾಲಿಂಗ್ಪುರದಾಗ, ಚಲೋ ಐತಿ ಸಮೀಪದಾರು.
ಹ್ಞೂ
ಮತ್ತು ಸರ್ ಫೋನ್ ಹಚ್ಚು ತಡ ಅಲ್ದ ಬಂದು ಕಿಸಿಂದ ಅದು ಏನಾಗೈತಿ ಏನಿಲ್ಲ ಎಲ್ಲ ಹೇಳ್ತಾರೆ. ಚಲೋ ಐತಿ, ಯೂಸ್ ಮಾಡಿರಿ ಯೂಸ್ ಮಾಡಿರಿ ಯೂಸ್ ಮಾಡಿ ನಾವಂತೂ ಯಶಸ್ವಿ ಆಗಿದ್ದೀವಿ.
ಓಕೆ
ನೀವು ಆ ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡಿರಿ, ನೀವು ಯಶಸ್ವಿ ಕಾಣ್ತೀರಿ ಇದ್ರೊಳಗೆ.
ಓಕೆ. ನಮ್ಮ ರಾಘವೇಂದ್ರ ಅಣ್ಣ ಅವ್ರದ್ದು ಜಮೀನು ನಾವೇನು ಗಮನಿಸಿದೀವಲ್ಲ, ಈಗ ಅವ್ರನ್ನ ಕೇಳೋಣ್ರಿ, ಎಷ್ಟು ಯಶಸ್ವಿಯಾಗಿ ಅರಶಿನ ಬೆಳೆದಿದಾರಲ್ಲ, ಈ ವರ್ಷ ಅಂದಾಜು ಪ್ರತಿ ಎಕರೆಗೆ ಏನು ಇಳುವರಿ ಬರ್ತತೆ ಅಂತೇಳಿ ತಾವು ಅಂದಾಜು ಮಾಡ್ತೀರಿ ರಾಘವೇಂದ್ರ ಅಣ್ಣವ್ರ?
ಸರ್ ನಮ್ದು ಒಂದು ಡಬ್ಬಿಗೆ ನಾಲ್ಕು ಕ್ವಿಂಟಲ್ ಬೀಳ್ತೈತೆ ರೀ.
ಹಾಂ
ಅದೇ ರೀತಿ ಹತ್ತರಿಂದ ಹನ್ನೊಂದು ಡಬ್ಬಿ ಅರಿಶಿನ ಆಗೈತೆ ರೀ.
ಓಕೆ.
ನಲ್ವತ್ತರಿಂದ ನಲ್ವತ್ತೆರಡು ಕ್ವಿಂಟಲ್ ಇಳುವರಿ ಬರ್ತೈತೆ ರೀ ಈ ಸಲ.
ಅಂದ್ರೆ ತಮ್ಮ ಒಂದು ಅಂದಾಜದ ಪ್ರಕಾರ ಪ್ರತಿ ಎಕರೆಗೆ ನಲವತ್ತರಿಂದ ನಲವತ್ತೆರಡು ಕ್ವಿಂಟಲ್ ಇಳುವರಿ ಬರುತ್ತಂತ ತಾವು ಹೇಳ್ತೀರಿ.
ಹಾಂ ಹಾಂ ನಲ್ವತ್ತೆರಡು ಕ್ವಿಂಟಲ್. ಹಾಂ ಸರ್.
ಓಕೆ, ಧನ್ಯವಾದಗಳು.
ಹಾಂ ಸರ್.
ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ರೋಹಿಣಿ ಸಂಸ್ಥೆಯ ಕ್ಷೇತ್ರ ಸಿಬ್ಬಂದಿಗಳನ್ನು ಕೂಡಲೇ ಸಂಪರ್ಕಿಸಿ.